ನಮಸ್ಕಾರ ಸ್ನೇಹಿತರೆ, Pushtitha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ Kesari Bath. ಒಂದು ಪಾತ್ರೆ ಅಥವಾ ಬಾಣಲೆಯನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಅದಕ್ಕೆ ಗೋಡಂಬಿ ಹಾಕ್ಕೊಳ್ಳಿ, ಒಂದೆರಡು ಸೆಕೆಂಡ್ ಹಾಗೆ ಸ್ವಲ್ಪ ಹುರ್ಕೊ, ದ್ರಾಕ್ಷಿ ಹಾಕ್ಕೊಳ್ಳಿ, ಅದನ್ನು ಸ್ವಲ್ಪ ಲೈಟಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. 1 ಕಪ್ ಸಣ್ಣ ರವೆ ಹಾಕ್ಕೊಳ್ಳಿ. ಆಮೇಲೆ ಮಿಕ್ಸ್ ಮಾಡ್ತಾನೇ ಇರಿ. ಅದು ಎಷ್ಟುವರೆಗೆ ಅಂದರೆ ಅದು ಕೆಂಪಗಾಗುತ್ತೆ. ಸಣ್ಣ ರವೆ ಅದು ಕೆಂಪಗಾಗಬೇಕು ನೋಡಿ, ಈ ಥರ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. 1.5 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಹೀಗೆ ತಿರುಗ್ತಾನೇ ಇರಿ, ಇಲ್ಲಾಂದರೆ ಅದು ಗಂಟು ಗಂಟು ಥರ ಆಗಿಬಿಡುತ್ತೆ. ಸೊ ನೋಡಿ, ಒಂದು 5 ನಿಮಿಷ ಹೀಗೇ ತಿರುಗ್ತಾನೇ ಇರಿ, ಯಾಕಂದರೆ ಅದು ರವೆ ಸಣ್ಣ ರವೆ ಆಗೋದ್ರಿಂದ ಅಳ್ತಾ ಹೋಗುತ್ತೆ. ಹಾಗಾಗಿ ತಿರುಗ್ತಾನೇ ಇರಿ ಈ ಥರ. ಆಮೇಲೆ ಒಂದು ಅರ್ಧ ಕಪ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಜಾಸ್ತಿ ಸ್ವೀಟ್ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೋಬೋದು. ಸೊ ನಾವು ಕಮ್ಮಿ ತಿಂತೀವಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀವಿ ಈ ಸಕ್ಕರೆನ. ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕೇಸರಿ ಬಣ್ಣ ಹಾಕ್ಕೊಳ್ಳಿ. ಕೇಸರಿ ಬಣ್ಣ ನೀರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಕಲರ್ ಶೇಪ್ ತಿರುಗುತ್ತೆ ಗಂಟು. ಹೀಗೆ ಒಂದೆರಡರಿಂದ 3 ನಿಮಿಷ ಹೀಗೆ ತಿರುಗ್ತಾನೇ ಇರಿ. ನಿಮಗೆ ಬೇಕಾದ್ರೆ ಒಂದು ಗ್ಲಾಸ್, ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ ಅದು ಪ್ಲೇಟಲ್ಲಿ ಮುಚ್ಚಿಬಿಡಿ. ಒಂದು 5 ನಿಮಿಷ, ಒಂದು 5ರಿಂದ 10 ನಿಮಿಷವರೆಗೂ ಮುಚ್ಚಿಬಿಡಿ. ಅದೆಲ್ಲ ರವೆ ಎಲ್ಲ ಸ್ವಲ್ಪ ಹಳ್ಳುತ್ತೆ. ನೋಡಿ, ಈ ಥರ Kesari Bath ರೆಡಿಯಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.